ಕಾರ್ಯಕ್ರಮನ ಆದಿನಾರಾಯಣನವರು ಹಮ್ಮಿಕೊಂಡಿರೋ ಅವರ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೀವಿ. ಅಣ್ಣ ತಾಯಿಗೆ ಮಗನಾಗಿ, ಅಕ್ಕನಿಗೆ ತಮ್ಮನಾಗಿ, ತಂಗಿಗೆ ಅಣ್ಣನಾಗಿ ಈ ಬಾಗಿನವನ್ನು ಕೊಡ್ತಾ ಇದ್ದಾರೆ. ಅವರಿಗೆ ದೇವರು ಇನ್ನ ಆಯುಷ್ ಕೊಡುವಷ್ಟು ಆಯುಷ್ ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಆದಿನಾರಾಯಣನಿಗೆ thanks ಹೇಳ್ತಾ ಇದ್ದೀವಿ.
ನಾರಾಯಣನವ್ರಿಗೂ ನಮಸ್ಕಾರ. ನನ್ನ ಹೆಸರು ಪದ್ಮಮ್ಮ ಅಂತ. ಇದಕ್ ಮುಂಚೆ ನಾವು ಬೈರ್ಪುರ ಹೋಬಳಿಯಲ್ಲಿ ದೀರ್ಘ ಸುಮಂಗಲಿ ಭವ ಅಂತ ಆಚರಿಸ್ಕೊಂಡ್ ಬಂದಿದ್ದಾರೆ ಅಣ್ಣವರು. ಅಲ್ಲೆಲ್ಲ ಸ್ವಲ್ಪ ಗೊಂದಲ ಆಯ್ತು. ಅದೇ ರೀತಿಯಾಗಿ ನಮ್ 4 ಪಂಚಾಯತಿಯಲ್ಲಿ ಕೂಡ ಯಾವುದೇ ರೀತಿ ಗೊಂದಲ ಆಗ್ಬಾರ್ದು, ಎಲ್ಲ ಸೇರಿ ಸಪೋರ್ಟ್ ಮಾಡ್ಕೊಂಡು ಒಬ್ರಿಗೊಬ್ರು ಎಲ್ಲ ಕಾರ್ಯಕ್ರಮವನ್ನ ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಈಗ ಬಂದಿರತಕ್ಕಂತ ಎಲ್ಲ ಹೆಣ್ಮಕ್ಳಲ್ಲಿ ನಾಯಕರಾಗಿ ಬಂದಿದಾರಲ್ಲ, ಎಲ್ಲರಿಗೂ ಜವಾಬ್ದಾರಿ ಇರುತ್ತೆ. ನಾವೆಲ್ಲ ಜವಾಬ್ದಾರಿ ವಹಿಸ್ಕೊಂಡು ಕಾರ್ಯಕ್ರಮವನ್ನ ಚೆನ್ನಾಗಿ ನಡ್ಸ್ಕೊಂಡು ಹೋಗಿ. ಮತ್ತೆ ದೀರ್ಘ ಸುಮಂಗಲಿ ಭವ ಅನ್ನೋ ಒಂದು ಪದಕ್ಕೆ ಅರ್ಥ ಏನಂತಂದ್ರೆ, ನಮ್ಮ ಅಣ್ಣವ್ರು ಕೊಡ್ತಾ ಇದಾರೆ. ಇವಾಗ ಎಷ್ಟೋ ಜನ್ಮಕ್ಳಿಗೆ ತವ್ರ ಮನೆಯಿಂದ ಸಿಗ್ತಾ ಇಲ್ಲ, ಅದನ್ನ ಅಣ್ಣವ್ರು ಕೊಡ್ತಾ ಇದಾರೆ. ಅವರೇ ತವ್ರ ಮನೆ ಅಂತ ತಿಳ್ಕೊಂಡು ನಮ್ ತವ್ರ ಮನೆ ಚೆನ್ನಾಗಿರ್ಬೇಕು ಅಂತ ಅಣ್ಣನ್ನ ನಾವು ಮುಂದೆ ನಿಲ್ತಿದ್ದಾರೆ. ಅಣ್ಣನ್ಗೆ ನಾವೆಲ್ಲಾರು ಸಪೋರ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಎಲ್ಲರಲ್ಲೂ ಕೇಳ್ಕೊಳ್ತಾ ಇದೀನಿ. ಧನ್ಯವಾದಗಳು.
ಅನ್ನೋ ಕೋರಿಕೆ ನನ್ಗೆ. ಯಾಕಂದ್ರೆ ಬಿಸಿಲಲ್ಲಿ ಹೋಗ್ತಾರೆ, ಮಳೆ ನೆನೀತಾರೆ, ದುಡ್ಕೊ ಬರ್ತಾರೆ, ಸಂಜೆ ಯಾವಾಗ ಬರ್ತಾರೆ ಗೊತ್ತಾಗಲ್ಲ. ಆದ್ರೆ ಫ್ಯಾಕ್ಟ್ರಿ ಅಂತ ಓಪನ್ ಮಾಡಿದ್ರೆ ಎಲ್ಲರೂ ಸೇರ್ಕೋತಾರೆ, ದುಡ್ಕೊಂತಾರೆ, ನೆಮ್ಮದಿಯಾಗಿ ಬದುಕೊಂತಾರೆ. ಅದೊಂದು ಕೋರಿಕೆ ನನಗೆ. ಎಲ್ಲರಿಗೂ ನಮಸ್ಕಾರ.